ನಾವು ಈ ಪ್ರಪಂಚದಲ್ಲಿ ಯಾವ ರೀತಿ ನಮ್ಮ ಆಯಸ್ಸನ್ನು ಸಾಗಿಸಬೇಕು ಅನ್ನೋದ್ರ ಬಗ್ಗೆ ಗುಂಡಪ್ಪನವರು ಒಂದಿಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಏನಂತ ನೋಡೋಣ.
ಕಾಯಕವ ಚರಿಸುತ್ತ ಮಾನಸವ ಸೈತಿಡುತ ಆಯಸಂಬಡಿಸದವೊಲಂತರಾತ್ಮವನು ಮಾಯೆಯೊಡನಾಡುತ್ತ ಬೊಮ್ಮನನು ಭಜಿಸುತ್ತ ಆಯುವನು ಸಾಗಿಸೆಲೊ ಮಂಕುತಿಮ್ಮ.
ಈ ಪ್ರಪಂಚದಲ್ಲಿ ಹುಟ್ಟಿದ ಮೇಲೆ ನಮಗೆ ಏನೇನು ಕರ್ತವ್ಯಗಳು ಬರುತ್ತೆ, ಕರ್ಮಗಳು ಬರುತ್ತೆ, ಅದನ್ನೆಲ್ಲದನ್ನು ಲವಲೇಶವೂ ಲೋಪ ಆಗದೆ ಇರೋ ಹಾಗೆ ನಾವು ನಡೆಸ್ಕೊಂಡು ಹೋಗಬೇಕು. ನಮ್ಮ ಆತ್ಮಕ್ಕೆ ಯಾವ್ಯಾವ ರೀತಿ, ಆತ್ಮದ ಸಂತೈಸೋದಕ್ಕೋಸ್ಕರ ಯಾವ್ಯಾವ ರೀತಿ ಕೆಲಸ ಆಗಬೇಕೋ ಅದನ್ನೆಲ್ಲ ಮಾಡಬೇಕು. ಮತ್ತು ನಮ್ಮ ಮನಸ್ಸು ಯಾವಾಗಲೂ ಶಾಂತ ರೀತಿಯಲ್ಲಿರೋ ರೀತಿ, ತಳಮಳ ಆಗದೆ ಇರೋ ಹಾಗೆ ನೋಡ್ಕೊಳ್ಬೇಕು. ಮತ್ತು ಹಾಗಂತ ಎಲ್ಲದಕ್ಕೂ ನಾವು ಅಂಟ್ಕೊಂಡಿರೋದು ಈ ರೀತಿಯೂ ಆಗಬಾರ್ದು. ಆದಿಶಂಕರಾಚಾರ್ಯರ ಒಂದು ಮಾತಿದೆ, ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಅಂತ. ಅಂದರೆ ಈ ಪ್ರಪಂಚದಲ್ಲಿ ಭಗವಂತ ಒಂದೇ ಸತ್ಯ, ಪರಬ್ರಹ್ಮ ಒಬ್ಬನೇ ಸತ್ಯ, ಇನ್ನು ಉಳಿದಿದ್ದೆಲ್ಲದೂ ಕೂಡ ಮಾಯೆ ಅಂತ. ಇದನ್ನು ಒಪ್ಕೊಳ್ಬೇಕು. ಆ ಭಗವಂತನನ್ನು ಸ್ಮರಣೆ ಮಾಡ್ತಾ ಅವನನ್ನೇ ಪೂಜಿಸ್ತಾ ನಾವು ಈ ಜನ್ಮವನ್ನು ಸಾಗಿಸ್ಬೇಕು ಅಂತ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ಇದನ್ನು ಪಾಲನೆ ಮಾಡಿದ್ರೆ ತುಂಬ ಸೊಗಸಾಗಿರುತ್ತೆ. ನಮಸ್ಕಾರಗಳು.